ಇಷ್ಟು ದಿನ ಸುಮ್ಮನೆ ಇದ್ದು ಇವಾಗ ಬಂದು ಅಳ್ತಾ ಕೂತಿದ್ಯಲ್ಲ. ಅವನ ಹತ್ರ ಹೇಳೋದಕ್ಕೆ ಸಂಕೋಚ ಆದ್ರೆ ನನ್ನ ಹತ್ರನಾರು ಬಂದು ಹೇಳ್ಬೋದಾಗಿತ್ತಾನೆ.
ಒಂದ್ಸಲ ಹೇಳಿ ಅವನ್ ಕತೆ ಕೇಳಿದ್ಮೇಲೂ ಪದೇ ಪದೇ ಅದನ್ನೇ ಹೇಳಿದ್ರೆ ಅವನ್ಗೆ ಎಲ್ಲಿ ಬೇಜಾರಾಗುತ್ತೋ ಅಂತ, ಇವತ್ತಲ್ಲ ನಾಳೆ ಅವನೇ ಹೇಳ್ತಾನೆ ಅಂತ ಕಾದೆ. ಆದ್ರೀಗ
ಇಷ್ಟು ದಿನ ಅವನ ಒಳ್ಳೆತನನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ಲು, ಈಗ ಬಿಡ್ತಾಳ? ಕೊನೆಗಳಿಗೆ ತಪ್ಪಾಯ್ತು, ನಡೆದಿದ್ದೆಲ್ಲ ಮರ್ತ್ಬಿಟ್ಟು ನಾನು ಒಂದು ಬಾಳ್ ಕೊಡು ಅಂತ ಕೇಳ್ಕೊಂತಾಳೆ. ಇವನು ಸೆಂಟಿಮೆಂಟಲ್ ಫೂಲು, ಹ್ಞೂ ಅಂತ ಒಪ್ಕೊಂತಾನೆ. ಆಮೇಲೆ ನೀನು ಕೃಷ್ಣನ್ ಜಪ ಮಾಡ್ಕೊಂಡು ಮೀರಾಬಾಯಿ ತರ ತಂಬೂರಿ ಮೀಡ್ತಾ ಕೂತಿರ್ಬೇಕಷ್ಟೇ.
ಇಲ್ಲ ರಾಮ್, ಅವನಿಲ್ಲ ಅಂದ್ರೆ ನಾನ್ ಖಂಡಿತ ಬದುಕಿರಲ್ಲ, ಸತ್ತೋಗ್ತೀನಿ.
ಎಲ್ಲ ಮುಗಿದ ಮೇಲೆ ಈಗ ಸಾಯ್ತೀನಿ ಅಂದ್ರೆ ಏನರ್ಥ? ನಿನ್ನೆ ರಾತ್ರಿ ನಾನು ಬಂದು ಹೇಳ್ದ್ಯಾ? ಅವನ್ ಕೈಯೋ ಕಾಲ ಹಿಡ್ಕೊಂಡು ಒಪ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಈಗ ಅವ್ನು ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಾನೆ ಅವಳು ಡ್ರಾಪ್ ಮಾಡೋದಕ್ಕೆ. ಅಯ್ಯೋ, ಈಗ ಅವನು ವಾಪಸ್ ಕಳಿಸ್ತಾಳೋ ಇಲ್ಲ ಕನ್ವಿನ್ಸ್ ಮಾಡಿ ಜೊತೆಗೆ ಕರ್ಕೊಂಡು ಹೋಗ್ತಾಳೋ ಯಾರಿಗೆ ಗೊತ್ತು. ಓಕೆ, ಒಂದ್ ಕೆಲಸ ಮಾಡು, ಲಾಸ್ಟ ಚಾನ್ಸ್. ಅಕಸ್ಮಾತ್ ಅಂಜಲಿನೂ ನಿನ್ನ ಹಾಗೆ ವೇಟಿಂಗ್ ಲಿಸ್ಟ್ ಅಲ್ಲಿದ್ದು ನಿನ್ನ ಅದೃಷ್ಟ ಚೆನ್ನಾಗಿದ್ರೆ ಟಿಕೆಟ್ ನಿನಗೆ ಸಿಕ್ಕರು ಸಿಗ್ಬೋದು. ಟ್ರೈ ಮಾಡೋಣ.